ಭಗವತಿಯ ದಾಸನಾಗಿ ಕೆಲಸ ಮಾಡ್ತೀನಿ, ಅರ್ಚಕನಾಗಿ ಅಲ್ಲ, ಅವ್ರ ಸೇವಕನಾಗಿ ಕೆಲಸ ಮಾಡ್ತೀನಿ. ಅವ್ರ ಏನನ್ನ ಮದುವೆ ಆಗದೆ ಇದ್ರೆ, ಮಕ್ಕಳು ಆಗದೆ ಇದ್ರೆ, ಯಾವುದೇ ರೀತಿಯಲ್ಲಿ ಸಮಸ್ಯೆ ಇದ್ರೂನು ಅವ್ರ ಹತ್ರ ಭಗವಂತನ ಹತ್ರ ಪ್ರೀತಿಯಿಂದ ಬಂದು ಏನು ಕೇಳಿದ್ರು ಕೇಳಿದ್ರು ಕೊಡಿದ್ರು ಕೊಡ್ತಾಳೆ.
Hi.
Hi. Bye ಕಡಲೆಕಾಯಿ.
Hello everyone, welcome back to Bhuviloka. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಶ್ರೀರಂಗಪಟ್ಟಣ ತಾಲೂಕಲ್ಲಿರುವ ಒಂದು ಪುರಾತನ ಹಾಗೂ ಶಕ್ತಿ ಕೇಂದ್ರವಾದ ಶ್ರೀ ಜ್ಯೋತಿರ್ಮಹೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿ ನಾವು ಜ್ಯೋತಿರ್ಮಹೇಶ್ವರ ಅಲ್ಲದೆ ಶ್ರೀ ಕ್ಷಣಾಂಬಿಕಾ ದೇವಿಯನ್ನು ಕೂಡ ನೋಡ್ಬೋದು. ಈ ದೇವಸ್ಥಾನ ಶ್ರೀರಂಗಪಟ್ಟಣ ತಾಲೂಕಲ್ಲಿರುವ ಜುಮ್ಮಾ ಮಸೀದಿಯ ಹತ್ತಿರದಲ್ಲೇ ಇದೆ. ಈ ಶ್ರೀರಂಗಪಟ್ಟಣ ತಾಲೂಕಲ್ಲಿ ನಿಮಿಷಾಂಬ ದೇವಸ್ಥಾನ ಇದೆ ಅಂತ ತುಂಬ ಜನಕ್ಕೆ ಗೊತ್ತಿದೆ. ಆದರೆ ಇಲ್ಲಿ ಪ್ರೀತಿ ಮತ್ತು ಶಕ್ತಿಗೆ ಹೆಸರಾಗಿರುವ ಕ್ಷಣಾಂಬಿಕಾ ದೇವಿಯ ದೇವಸ್ಥಾನ ಕೂಡ ಇದೆ ಅಂತ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ನಿಮಗೆ ಈ ವಿಡಿಯೋದಲ್ಲಿ ಈ ದೇವಸ್ಥಾನದ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಈ ಪುರಾತನವಾದ ದೇವಾಲಯಕ್ಕೆ ತನ್ನದೇ ಆದ ಒಂದು ಬಹುಮುಖ್ಯವಾದ ಹಿನ್ನೆಲೆ ಇದೆ. ಅದೇನು ಅಂತ ನಾನು ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಮೊದಲಿಗೆ ನೀವು ಈ ದೇವಸ್ಥಾನದ ಒಳಗಡೆ ಬಂದಾಗ ಇಲ್ಲಿ ಜ್ಯೋತಿರ್ಮಹೇಶ್ವರ ದೇವಸ್ಥಾನ, ಕ್ಷಣಾಂಬಿಕಾ ದೇವಸ್ಥಾನ ಮತ್ತು ಬಸವೇಶ್ವರರ ದೇವಸ್ಥಾನ ಹಾಗೆಯೇ ನಾಗರ ಕಲ್ಲುಗಳನ್ನು ನೋಡ್ಬೋದು. ಈಗ ನೀವು ನೋಡ್ತಾ ಇರೋದು ಕಾಯಕಯೋಗಿ ಬಸವೇಶ್ವರರ ದೇವಸ್ಥಾನ. ಬಸವೇಶ್ವರರ ಗುಡಿಯ ಮುಂದೆನೇ ಒಂದು ದೊಡ್ಡದಾದ ಸ್ತಂಭ ಇದೆ. ಈ ಸ್ತಂಭದ ಮುಂದಿರುವ ದೇವಸ್ಥಾನವೇ ಜ್ಯೋತಿರ್ಮಹೇಶ್ವರ ದೇವಸ್ಥಾನ. ಇಲ್ಲಿ ಈ ದೇವರ ದರ್ಶನ ಮಾಡಿದ್ರೆ ಕಾಶಿಗೋದಷ್ಟೇ ಪುಣ್ಯ ಸಿಗುತ್ತೆ ಅನ್ನೋ ನಂಬಿಕೆ ಇಲ್ಲಿ ಇದೆ. ಹಾಗಾಗಿ ನಾವು ಈ ದೇವಸ್ಥಾನದಲ್ಲಿ ದರ್ಶನ ಮಾಡೋದಕ್ಕೆ ಕಾಯ್ತಾ ಇದ್ವಿ. ಆದರೆ ಇನ್ನೂ ಅರ್ಚಕರು ಬರೋದು ಲೇಟ್ ಆಗಿದ್ದರಿಂದ ದೇವಸ್ಥಾನ ಕ್ಲೋಸ್ ಆಗಿತ್ತು. ಹಾಗಾಗಿ ಇಲ್ಲಿ ಸುತ್ತಮುತ್ತ ಎಲ್ಲ ಪ್ಲೇಸ್ ಯಾವ ರೀತಿ ಇದೆ ಅಂತ ನೋಡ್ತಾ ಇದ್ವಿ. ಅಷ್ಟರಲ್ಲಿ ಅರ್ಚಕರು ಬಂದು ದೇವಸ್ಥಾನದ ಬಾಗಿಲನ್ನು ಓಪನ್ ಮಾಡಿದ್ರು. ಈಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ ದೇವರ ದರ್ಶನ ಮಾಡೋದಕ್ಕೆ ಅಂತ. ಅಲ್ಲಿ ನಾನು ದೇವರ ದರ್ಶನ ಮಾಡಿ ವಿಡಿಯೋ ಮಾಡೋ ಅಷ್ಟರಲ್ಲಿ ಅಲ್ಲಿ ಪವರ್ ಕಟ್ ಆಗಿತ್ತು. ಹಾಗಾಗಿ ನಾನು ಈ ವಿಡಿಯೋದ ಎಂಡಲ್ಲಿ ಈ ದೇವಸ್ಥಾನ ಹೇಗಿದೆ ಅಂತ ತೋರಿಸಿದ್ದೀನಿ, ಮಿಸ್ ಮಾಡದೆ ನೋಡಿ. ಈಗ ನಾನು ಇದ್ರ ಪಕ್ಕದಲ್ಲೇ ಇದ್ದ ಶ್ರೀ ಕ್ಷಣಾಂಬಿಕಾ ಅಮ್ಮನವರ ದೇವಾಲಯಕ್ಕೆ ಬಂದಿದ್ದೀನಿ. ಇದೇ ನೋಡಿ ಶ್ರೀಚಕ್ರ ಸಮೇತವಿರುವ ಶ್ರೀ ಕ್ಷಣಾಂಬಿಕಾ ಅಮ್ಮನವರ ದೇವಸ್ಥಾನ. ನಾವು ನಿಮಿಷಾಂಬ ದೇವಸ್ಥಾನಕ್ಕೆ ಹೋದಾಗ ಶ್ರೀಚಕ್ರ ಸಮೇತವಾಗಿರುವ ನಿಮಿಷಾಂಬ ದೇವಿಯನ್ನ ನೋಡ್ತೇವೆ. ಆದರೆ ಆ ಶ್ರೀಚಕ್ರದಲ್ಲಿ ಮಂತ್ರ ಬೀಜಾಕ್ಷರ ಇರೋದಿಲ್ಲ.
ಆದರೆ ಶ್ರೀ ಕ್ಷಣಾಂಬಿಕಾ ಅಮ್ಮನವರ ದೇವಾಲಯದಲ್ಲಿರುವ ಶ್ರೀಚಕ್ರದಲ್ಲಿ ಮಂತ್ರ ಬೀಜಾಕ್ಷರವನ್ನ ಕೆತ್ತಲಾಗಿದೆ. ಈ ದೇವಾಲಯದಲ್ಲಿರುವ ಮಂತ್ರ ಬೀಜಾಕ್ಷರವನ್ನ ಶ್ರೀ ಶಂಕರಾಚಾರ್ಯರು ರಚಿಸಿದ್ದಾರೆ. ಹಾಗೆಯೇ ನಿಮಿಷಾಂಬ ದೇವಾಲಯದಲ್ಲಿ ತಾಯಿ ಭಕ್ತರಿಗೆ ನಿಮಿಷದಲ್ಲಿ ವರವನ್ನ ಕೊಟ್ಟರೆ, ಈ ದೇವಾಲಯದಲ್ಲಿ ಕ್ಷಣಾಂಬಿಕಾ ಅಮ್ಮನವರು ಭಕ್ತರಿಗೆ ಕ್ಷಣದಲ್ಲಿ ವರವನ್ನ ಕೊಡ್ತಾರೆ ಅನ್ನೋ ನಂಬಿಕೆ ಇಲ್ಲಿನ ಜನರಲ್ಲಿದೆ. ಇದು ಈ ದೇವಾಲಯದ ಮೇನ್ ಸ್ಪೆಷಾಲಿಟಿ. ಈ ಕ್ಷಣಾಂಬಿಕಾ ದೇವಾಲಯದಲ್ಲಿ ಶ್ರೀ ರಾಘವೇಂದ್ರ ಶಾಸ್ತ್ರಿಗಳು 25 ವರ್ಷಗಳಿಂದ ತಾಯಿಯ ಸೇವೆಯನ್ನ ಮಾಡ್ತಾ ಬಂದಿದ್ದಾರೆ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇವರೇ ನೋಡಿ ಶ್ರೀಚಕ್ರ ಸಮೇತ ವೇದನಾಯಕಿ ಶ್ರೀ ಕ್ಷಣಾಂಬಿಕಾ ಅಮ್ಮನವರು. ಇಲ್ಲಿ ನಮಗೆ ದೇವಿ ನಿಂತಿರುವ ಭಂಗಿಯಲ್ಲಿ ಕಾಣಿಸ್ತಾರೆ. ತಾಯಿಯನ್ನ ಸೀರೆಯಲ್ಲಿ ಮನಮೋಹಕವಾಗಿ ಅಲಂಕಾರವನ್ನ ಮಾಡಿದರೆ. ಈ ದೇವಾಲಯದ ಬಗ್ಗೆ ಇರುವ ಮತ್ತಷ್ಟು ವಿಶೇಷತೆಗಳನ್ನ ಇಲ್ಲಿರುವ ಅರ್ಚಕರಿಂದನೇ ತಿಳ್ಕೊಳ್ಳೋಣ ಬನ್ನಿ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅತಿಕ್ರೂರ ಮಹಾಕಾಯ ಕಲ್ಪಾಂತ ದಹನೋಪಮ ಭೈರವಾಯ ನಮಸ್ತುಭ್ಯಂ ಅನುಜ್ಞಾಂ ದಾತುಮರ್ಹಸಿ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತೈ ಭದ್ರಾಯೈ ನಿಯತಾ ಪ್ರಣತಾ ಸ್ಮೃತಾಂ. ನನ್ನ ಹೆಸರು ರಾಘವೇಂದ್ರ ಶಾಸ್ತ್ರಿ ಅಂತ. ಇದು ಒಂದು ಜ್ಯೋತಿರ್ಮಹೇಶ್ವರ ದೇವಸ್ಥಾನ. ಇದೊಂದು ಐತಿಹಾಸಿಕ ಸುಪ್ರಸಿದ್ಧವಾದ ಶ್ರೀರಂಗಪಟ್ಟಣ ಕ್ಷೇತ್ರ. ಜ್ಯೋತಿರ್ಮಹೇಶ್ವರ ಅಂತ ಹೇಳ್ಬಿಟ್ಟು 1400 1500 ವರ್ಷಗಳ ಹಿಂದೆ ಪ್ರತಿನಿತ್ಯ ಏಕಕಾಲದಲ್ಲಿ 1 ಲಕ್ಷದ ಜನಸಂಖ್ಯೆ ಇದ್ದು ಪ್ರತಿನಿತ್ಯ 1 ಲಕ್ಷ ದೀಪ ಹಚ್ಚುತ್ತಿದ್ರಂತೆ ಸ್ಥಳದಲ್ಲಿ. ಅದಕ್ಕೆ ಜ್ಯೋತಿರ್ಮಹೇಶ್ವರ ಅಂತ ಹೆಸರು. ಇಡೀ ಶ್ರೀರಂಗಪಟ್ಟಣ ಏನಿದೆ ಊರಿನ ಮಧ್ಯಭಾಗದಲ್ಲಿರುವಂತ ದೇವಸ್ಥಾನ, ಇಡೀ ಊರಿಗೆ ಬೆಳಕು ಕೊಡುವಂತ ದೇವಸ್ಥಾನ. ಅಭಿಷೇಕ ಮಾಡಬೇಕಾದ್ರೆ ಏಕಾಗ್ರತೆ ನೋಡಿದ್ರೆ ಲಿಂಗದಲ್ಲಿ ಜ್ಯೋತಿ ಕಾಣಿಸುತ್ತೆ, ಅದೊಂದು ವಿಶೇಷ. ಅಲ್ಲೇನ್ ಹೇಳ್ತಾರಂದ್ರೆ, ವಿಶ್ವೇಶಂ ಮಾಧವಂ ದುಂಡಿಂ ದಂಡಪಾಣಿಂಚ ಭೈರವಂ ಒಂದೇ ಕಾಶೀಂ ಗುಹಾಂ ಗಂಗಾಂ ಭವಾನಿ ಮಣಿಕರ್ಣಿಕಾ ಅಂತ. ಆಗಿನ ಕಾಲದಲ್ಲಿ ಕಳಲೆ ದೊಡ್ಡನಂಜರಾಜಯ್ಯ ಚಿಕ್ಕನಂಜರಾಜಯ್ಯ ಅಂತ ದಳವಾಯಿಗಳ ಕಾಲದಲ್ಲಿ ಅವ್ರಿಗೆ ವಯಸ್ಸಾಗಿರುತ್ತೆ, ಕಾಶಿ ಯಾತ್ರೆ ಮಾಡಬೇಕು ಅಂತ ಹಂಬಲ ಇರುತ್ತೆ. ಹೋಗ್ಲಿಕ್ಕೆಲ್ಲ ಅವಕಾಶ ಆಗ್ತಾ ಇರ್ಲಿಲ್ಲ ಆಗಿನ ಕಾಲದಲ್ಲೆಲ್ಲ. ಹೋದ್ರೆ ವಾಪಸ್ ಬರಲ್ಲ ಅಂತ ಹೇಳೋರು, ಇಲ್ಲ ದೇಹ ತ್ಯಾಗ ಮಾಡ್ಲಿಕ್ಕೆ ಅಂತಾನೆ ಹೋಗೋರು, ಇಲ್ಲ ಮೋಕ್ಷ ಸಿಗುತ್ತೆ ಅಂತಾನೆ ಹೋಗೋರು. ಮಕ್ಕಳ ಹತ್ರ ಕೇಳ್ಕೊಂತಾರೆ, ನಂಗೆ ಕಾಶಿ ಯಾತ್ರೆ ಮಾಡಿಸ್ಕೊಡ್ಬೇಕು, ವಯಸ್ಸಾಗಿದೆ, ಯಾತ್ರೆ ಮಾಡ್ಬೇಕು ಅಂತ. ಮಕ್ಕಳಿಗೆಲ್ಲ ಇಷ್ಟ ಇರಲ್ಲ ಆಗಿನ ಕಾಲದಲ್ಲೆಲ್ಲ. ಯಾಕಂದ್ರೆ ಅಷ್ಟು ದೂರಗಳ ಕಾಲ ಹೊಟ್ಟೋಗ್ಬಿಟ್ರೆ, ನಮ್ ಇಷ್ಟು ವರ್ಷಗಳ ಕಾಲ ಒತ್ತು ಬೆಳೆಸಿ ಸಾಕಿ ಸಲಹೆ ಮಾಡಿದಿರಿ, ನೀವು ಹೊಟ್ಟೋಗ್ಬಿಟ್ರೆ ಅವ್ರನ್ನೆಲ್ಲ ಋಣ ತೀರ್ಸಕ್ಕಾಗಲ್ಲ, ಮತ್ತೆ ಮುಂದಿನ ನಿಮ್ಮನ್ನ ನೋಡ್ಲಿಕ್ಕೆಲ್ಲ ಅವಕಾಶ ಆಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಇಲ್ಲೇ ಪ್ರತಿಷ್ಠೆ ಮಾಡಿದ್ದಾರೆ. ಕಾಶಿ ವಿಶ್ವನಾಥ, ಅನ್ನಪೂರ್ಣೇಶ್ವರಿ, ಕಾಲಭೈರವ, ದಂಡಪಾಣಿ ಸುಬ್ರಹ್ಮಣ್ಯೇಶ್ವರ, ಸೂರ್ಯ, ಚಂದ್ರ, ನಟರಾಜ, ಎಲ್ಲ ಇಲ್ಲೇ ದಂಡಪಾಣಿ ಸುಬ್ರಹ್ಮಣ್ಯ ಎಲ್ಲ ಇಲ್ಲೇ ಪ್ರತಿಷ್ಠೆ ಮಾಡಿದ್ದಾರೆ. ಇಲ್ಲಿ ದರ್ಶನ ಮಾಡಿದ್ರೆ ಕಾಶಿಯಲ್ಲಿ ದರ್ಶನ ಮಾಡಿದಷ್ಟು ಪುಣ್ಯ ಅಂತ ಹೇಳ್ಬಿಟ್ಟು ಇಲ್ಲೊಂದು ವಿಶೇಷ. ಮತ್ತೆ ಅಭಿಷೇಕ ಮಾಡ್ಬೇಕಾ ಏಕಾಗ್ರತೆ ಲಿಂಗದಲ್ಲಿ ಜ್ಯೋತಿ ಕಾಣಿಸುತ್ತೆ, ಅದೊಂದು ವಿಶೇಷ. ಹೌದು, ಅಲ್ಲಿ ಬೆಳಕು ಕೊಟ್ಟು ಊರಿಂದ ಆಚೆ ನಿಮಿಷಾಂಬ ಅಂತ, ನಿಮಿಷದಲ್ಲಿ ವರ ಕೊಟ್ರೆ ಊರು ಒಳಗೆ ಕ್ಷಣಾಂಬಿಕ ಅಂತ, ಕ್ಷಣದಲ್ಲೇ ವರ ಕೊಡ್ತಾಳೆ ಅಂತ. ನಿಮಿಷಾಂಬದಲ್ಲಿ ಅಮ್ಮನವ್ರು ಕೂತಿರೋದು, ಇಲ್ಲಿ ನಿಂತಿರೋದು. ನಿಮಿಷಾಂಬದಲ್ಲಿ ಶ್ರೀಚಕ್ರದಲ್ಲಿ ಮಂತ್ರಗಳಿಲ್ಲ, ಇಲ್ಲಿ ಮಂತ್ರ ಸಮೇತ ಇರುವಂತ ಶ್ರೀಚಕ್ರ. ಅಲ್ಲೇನ್ ಹೇಳ್ತಾರಂದ್ರೆ, ಮಂತ್ರ ವಿಘ್ನಾದಿ ದೇವಾನಾಂ ಆಶ್ರಯಂ ದೇವ್ಯಧಿಷ್ಠಿತಂ ಶ್ರೀಚಕ್ರ ದರ್ಶನಂ ಪುಣ್ಯಂ ಸರ್ವಾರಿಷ್ಟ ನಿವಾರಕಂ ಅಂತ. ಈ ಮಂತ್ರಗಳಿಂದ ಕೂಡಲ್ಪಟ್ಟಿರುವಂತಹ ಶ್ರೀಚಕ್ರ ಅವಳ ಆಶ್ರಯ ಮಾಡಿದ್ರೆ ಸಾಕು, ನಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೊಂದು ವಿಶೇಷ. ಅಮ್ಮನವ್ರು ಬಂದು ಮೂರು ಅಂಶ ಇದೆ, ಲಕ್ಷ್ಮೀ, ಪಾರ್ವತಿ, ಸರಸ್ವತಿ ಅಂತ. ಅಮ್ಮನವ್ರ ಪಾದದ ಕೆಳಗೆ ಹಂಸವಾಹನ, ಹಂಸದ ಮೇಲೆ ಅಮ್ಮನವ್ರು ನಿಂತಿರೋದು ಸರಸ್ವತಿ ಸ್ವರೂಪಿಣಿ. ವಿದ್ಯೆಗೆ, ನಾಟ್ಯಕ್ಕೆ, ನೃತ್ಯಕ್ಕೆ, ಸಂಗೀತಕ್ಕೆ, ಕಲೆಗೆ, ಜ್ಞಾನಕ್ಕೆ ಎಲ್ಲ ಪ್ರಧಾನ ದೇವತೆ. ಅದಕ್ಕೆ ವೇದನಾಯಕಿ ಅಂತ ಅವಳ ಹೆಸರು. ಈ ಹೆಸರು ಕೇಳಕ್ಕೆ ಒಂಥರ ರೋಮಾಂಚನವಾಗಿರುತ್ತೆ, ಅಷ್ಟೊಂದು ವಿಶೇಷವಾಗಿದೆ. ಆ ಕಡೆ ಈ ಕಡೆ ಕೈಯಲ್ಲಿ ಕಮಲಗಳು, ಲಕ್ಷ್ಮೀ ಸ್ವರೂಪಿಣಿ, ದೇಹ ಮಾತ್ರ ಪಾರ್ವತಿದು. ಯಮನವ್ರ ದೃಷ್ಟಿ ಕೆಳಗೆ ಶ್ರೀಚಕ್ರದ ಬಿಂದು ಮೇಲೆ ನೋಡ್ತಾ ಇರುವಂತ ಜಾಗ ಇದು. ಸುಮಾರು ಒಂದು 50-60 ವರ್ಷಗಳ ಕಾಲ ಯಾರು ಪೂಜೆ ಮಾಡ್ತಾ ಇರ್ಲಿಲ್ಲ, ಎಲ್ಲ ಮುಚ್ಚಿಬಿಟ್ಟಿದ್ರೆಲ್ಲ. ವರ್ಷಕ್ಕೊಂದ್ಸಲಿ ಕುಸ್ತಿ ಆಡ್ಲಿಕ್ಕೆ ಈ ತರದಕ್ಕೆಲ್ಲ ತೆಗಿತಾ ಇದ್ರು. ಇಲ್ಲೆಲ್ಲ ನ್ಯಾಯ ಪಂಚಾಯತ್ ಎಲ್ಲ ಮಾಡಕ್ಕೆಲ್ಲ ಅವಕಾಶ ಮಾಡ್ಕೊಂಡಿದ್ದೆಲ್ಲ. ಇತ್ತೀಚೆಗೆ ಒಂದು 25-26 ವರ್ಷದಿಂದ ನಾನು ಇಲ್ಲಿ ಸೇವೆ ಮಾಡ್ತಾ ಇದ್ದೀನಿ. ನಿನ್ನೆ ಮೊನ್ನೆ ಏನೋ ಅಂತಲ್ಲ, 25-26 ವರ್ಷ ಮಾಡ್ತಾ ಇದ್ದೀನಿ. ಇದೆಲ್ಲ ಪಾಳು ಬಿದ್ದೋಗಿತ್ತು ದೇವಸ್ಥಾನ, ಇದೆಲ್ಲ ಕಾಡಿಗಿಂತ ಕಡೆಯಾಗಿತ್ತು. ನಿಮ್ಮಂತ ಭಕ್ತರು ಬರೋರು ಹತ್ರ ಸಹಾಯ ಕೇಳಿ ಸಿಮೆಂಟ್ ಕೊಡೋರು ಸಿಮೆಂಟು, ಮರಳು ಕೊಡೋರು ಮರಳು, ಜಲ್ಲಿ ಕೊಡೋರು ಜಲ್ಲಿ, ಈ ತರ ಸಹಾಯ ಕೇಳಿ ಇವೆಲ್ಲ ಒಂದು ಕಡೆಯಿಂದ ಜೀರ್ಣೋದ್ಧಾರ ಆಗ್ತದೆ. ಆಚೆ ಏನ್ ಮಳೆ ಬೀಳ್ತಿತ್ತು ಅಷ್ಟು ಮಳೆ ಒಳಗ್ ಸೋರ್ತಿತ್ತು ಇಡೀ ದೇವಸ್ಥಾನ ಎಲ್ಲ, 80 ಚದರನ ಸೋರ್ತಿತ್ತು. ಈಗೆಲ್ಲ ಕಾಂಕ್ರೀಟ್ ಹಾಕಿ ಒಂದ್ ಕಡೆಯಿಂದೆಲ್ಲ ಜೀರ್ಣೋದ್ಧಾರ ಆಗ್ತಾ ಇದೆ. ಈಗಲೂ ಅಷ್ಟೇ, ಪ್ರತಿಯೊಬ್ಬರಿಗೂ ಹೇಳೋದಷ್ಟೇ, ನೀವೇನ ಸೇವೆ ಮಾಡ್ಬೇಕು ಅಂತಂದ್ರೆ ನಮ್ಗೇನ್ ದುಡ್ಡು ಕೊಡೋ ಅವಶ್ಯಕತೆ ಏನಿಲ್ಲ. ನೀವೇ ಸ್ವತಃ ಕೂತ್ಕೊಂಡು ಸಿಮೆಂಟು ಮರಳು ಏನ್ ಬೇಕಾದ್ ತಂದು ಹಾಕಿದ್ರೆ ನಾನ್ ನಿಂತು ಕೆಲಸ ಮಾಡಿಸ್ತೀನಿ. ಯಾಕೆಂದ್ರೆ ದುಡ್ಡು ಇಸ್ಕೊಂಡ್ರೆ ಜನಗಳ ಹತ್ರ ನಂಬಿಕೆ ಇರಲ್ಲ, ಮಾಡ್ತಾರೋ ಇಲ್ವೋ ಅನ್ನೋದಕ್ಕೆ. ಹಾಗಾಗಿ ನೀವೇ ನಿಂತು ಮಾಡ್ತೀವಿ. ನೀವು ಆದ ನಂತರ ನಿಮ್ಗೆ ಏನ್ ಕೆಲಸ ಆಗಿದೆ ಅಂತ ನಾವು ತೋರಿಸಿರ್ತೀವಿ, ಏನ್ ಕೆಲಸ ಆಗಿದೆ ಅಂತ. ಹಾಗಾಗಿ ಇದೊಂದು ದೇವಸ್ಥಾನ ತುಂಬಾ ವಿಶೇಷವಾದ ದೇವಸ್ಥಾನ. ಮತ್ತೆ ವಿಶೇಷವಾಗಿ ಏನಂದ್ರೆ ಪ್ರತಿ ಶುಕ್ರವಾರ ಅಮ್ಮನವ್ರಿಗೆ ಅಭಿಷೇಕ, ಪಂಚಾಮೃತ ಅಭಿಷೇಕ ಆಗುತ್ತೆ. ಪ್ರತಿ ಶುಕ್ರವಾರ ನವಾವರಣ ಪೂಜೆ ಅಂತ ಇರುತ್ತೆ. ಮತ್ತೆ ವರ್ಷದಲ್ಲಿ ಪ್ರತಿ ಕಾರ್ತೀಕ ಸೋಮವಾರನು ಆಗಿನ ಕಾಲದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಉತ್ಸವ ಮೂರ್ತಿಗಳು ಕೊಟ್ಟಿದ್ದಾರೆ. ಪ್ರತಿ ಕಾರ್ತೀಕ ಸೋಮವಾರದನು ಉತ್ಸವಗಳಿರುತ್ತೆ, ಅನ್ನ ಸಂತರ್ಪಣೆ ಇರುತ್ತೆ, ಮತ್ತೆ ಶಿವರಾತ್ರಿ ರಥೋತ್ಸವ ಇರುತ್ತೆ, ನವರಾತ್ರಿ, ಆಷಾಢ ಮಾಸ, ರಥಸಪ್ತಮಿ ಎಲ್ಲ ಕಾಲ ಟೈಮಲ್ಲೂ ವಿಶೇಷ ಪರ್ವಕಾಲಗಳಲ್ಲೂ ವಿಶೇಷವಾಗಿ ರಥೋತ್ಸವಗಳೆಲ್ಲ ಇರುತ್ತೆ. ಯಾರು ಬೇಕಾದ್ರೂ ಭಗವಂತನ ಬಂದು ಇಲ್ಲೆಲ್ಲ ಅವ್ರ ಏನನ್ನ ಮದುವೆ ಆಗದೆ ಇದ್ರೆ, ಮಕ್ಕಳು ಆಗದೆ ಇದ್ರೆ, ಯಾವುದೇ ರೀತಿಯಲ್ಲಿ ಸಮಸ್ಯೆ ಇದ್ರೂನು ಅವ್ರ ಹತ್ರ ಭಗವಂತನ ಹತ್ರ ಪ್ರೀತಿಯಿಂದ ಬಂದು ಏನು ಕೇಳಿದ್ರು ಕೇಳಿದ್ರು ಕೊಡಿದ್ರು ಕೊಡ್ತಾಳೆ. ಆದ್ರೆ ಲಂಚ ಕೊಡ್ತೀವಿ, ನಮ್ಗೆ ಒಳ್ಳೇದಾದ್ರೆ ನಿಂಗೆ ಈಡ್ಗಾಯಿ ಹೊಡಿತೀನಿ, ಅದು ಹೊಡಿತೀನಿ, ಅದೆಲ್ಲ ಬೇಡ. ಪ್ರೀತಿಯಿಂದ ತಾಯಿ ಹತ್ರ ಮಕ್ಕಳು ಹೆಂಗ್ ಕೇಳ್ಕೊಂತಾರ ಆತರ ಕೇಳಿದ್ರೆ ಅವಳೆಲ್ಲಾ ವರವೂ ಕೊಡ್ತಾಳೆ. ಹಾಗಾಗಿ ಇದೊಂದು ವಿಶೇಷ. ಬಂದು ಭಗವಂತನ ತಾಯಿಯ ಕೃಪೆಗೆ ದರ್ಶನ ಮಾಡಿ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಆ ತಾಯಿ ಜಗನ್ಮಾತೆ ಹತ್ರ ಪ್ರಾರ್ಥನೆ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು.
ಈ ಆಷಾಢ ಮಾಸದಲ್ಲಿ ಯಾವ ತರ ವಿಶೇಷ ಪೂಜೆ ಇರುತ್ತೆ?
ಪ್ರತಿ ಶುಕ್ರವಾರ ವಿಶೇಷ ಅಮ್ಮನವ್ರಿಗೆ ಅಭಿಷೇಕ, ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರಗಳಿರುತ್ತೆ. ಎಲ್ಲಾ ತರನು ಸುಮಾರು ಈ ಅಮ್ಮನವರಿಗೆ ಕನಿಷ್ಠ ಪಕ್ಷ ಒಂದೊಂದು 20-25 ಸಾವಿರ ಅಲಂಕಾರ ಮಾಡಿದೆ. ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ಗಣಪತಿ, ವಿಷ್ಣು ಎಲ್ಲಾ ತರ ಅಲಂಕಾರನೂ ಅವಳು ಭೂಷಿತಳಾಗಿದ್ದಾಳೆ.
ಇಲ್ಲಿ ನಾನು ಪ್ರತಿ ಸರಿ ಬಂದಾಗ್ಲೂ ನೀವು ಸೀರೆ ಉಡ್ಸಿರೋ ರೀತಿ ಒಂದೊಂದ್ಸರಿಗೂ ಒಂಥರ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿರುತ್ತೆ.
ತುಂಬಾ ಒಂದೊಂದು ವಾರನೂ ಒಂದೊಂದ್ ತರ ವಿಶೇಷ, ಎಲ್ಲೂ ಉಡ್ಸಿರಲ್ಲ.
ಹಾ, ಹೌದು.
ನಮ್ಮಲ್ಲೊಂದೇ ವಿಶೇಷವಾಗಿ ಹೇಳ್ತೀನಿ, ಅದೊಂದು ವಿಶೇಷವಾಗಿ ಒಂದೊಂದು ವಾರ ಒಂದೊಂದ್ ತರ ಅಲಂಕಾರ ಇರುತ್ತೆ.
ಹಾ,
ಸೀರೆಲ್ಲ ವಿಶೇಷ ನಮ್ಮಲ್ಲಿ.
ಹೌದು, ಸೀರೆಲ್ಲ.
ಆದ್ರೆ ನಾ ಬರೋದು ಪ್ರತಿಯೊಬ್ಬರಿಗೂ ಹೇಳೋದಷ್ಟೇ, ಭಗವಂತನಿಗೆ ಬನ್ನಿ, ದರ್ಶನ ಮಾಡಿ, ಒಳ್ಳೇದಾಗ್ಲಿ, ನಾವು ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ಏನು ಕೇಳೋ ಅವಶ್ಯಕತೆ ಏನಿಲ್ಲ.
ಹಾ.
ಅವಳು ಕೇಳಿದ್ರೆ ಪ್ರೀತಿಯಿಂದ ಏನು ಬೇಕಾದ್ರೂ ಕೊಡ್ತಾಳೆ. ನಾವು ಕೇಳೋ ರೀತಿ ಒಂದು ಇರುತ್ತೆ ಅಲ್ವಾ?
ಇಲ್ಲಿ ಟೈಮಿಂಗ್ಸ್ ಏನಿರುತ್ತೆ ಸ್ವಾಮಿ?
ಅಮ್ಮ ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 11:30, 12 ಗಂಟೆ, 12:30, ಸಾಯಂಕಾಲ 6 ಗಂಟೆಯಿಂದ 8 ಗಂಟೆ, 8:30ವರೆಗೂ ಇರ್ತೀವಿ. ಏನಾದ್ರೂ ಅವಶ್ಯಕತೆ ಅನ್ನೋದಿದ್ರೆ ನಂಬರ್ ಕೊಡ್ತೀನಿ, ಡೌಟ್ ಇದ್ರೆ ಫೋನ್ ಮಾಡಿ.
ಹಾ.
ನನ್ನ ನಂಬರ್ 9620715666.
ಹಾ.
ಪೂಜೆ ಕೂತಾಗ ಫೋನ್ ಎತ್ತಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಪೂಜೆ ಆದ್ಮೇಲೆ ಯಾರ್ದಿದ್ರು ನಾನೇ ಫೋನ್ ಮಾಡಿರ್ತೀನಿ, ವಿಚಾರಣೆ ಮಾಡಿ.
ಹಾ. ಹಾ. ಇಲ್ಲಿಗೆ ತಾಯಿಗೆ ಇದು ಹರಕೆ ಆ ಥರ ಎಲ್ಲ ಕೊಡೋದಾದ್ರೆ ಯಾವ್ಯಾವ ಥರ ಎಲ್ಲ ಕೊಡ್ಬೋದು?
ಮಡ್ಲಕ್ಕಿ ಅಕ್ಕಿ ಅಭಿಷೇಕ.
ಮಡ್ಲಕ್ಕಿ. ಹಾ. ಹಾ.
ಮತ್ತೆ ವಿಶೇಷವಾಗಿ ಏನಂದ್ರೆ 3 ವರ್ಷನ ಒಳಗಿನ ಮಕ್ಕಳಿದ್ರೆ ಅಕ್ಷರಾಭ್ಯಾಸ ಮಾಡುತ್ತೆ ಇಲ್ಲಿ ವಿಶೇಷವಾಗಿ ಮಕ್ಕಳಿಗೆ.
ಹಾ. ಹೌದಾ?
6 ವರ್ಷಗಳಿಂದ ಯಾರು ಪೂಜೆ ಮಾಡ್ತಾ ಇರ್ಲಿಲ್ಲ ಅದೆಲ್ಲ.
ಹಾ, ಹಾ.
ಈಗೆಲ್ಲ ಭಕ್ತರ ಸಹಕಾರದಿಂದ ಸುಮಾರು ಜೀರ್ಣೋದ್ಧಾರ ಆಗಿದೆ.
ಹಾ.
ಎಲ್ಲ ಇದೇ ತರ. ಹಣವನ್ನು ಯಾರ ಹತ್ರನೂ ಸಂಗ್ರಹ ಮಾಡೋದಿಲ್ಲ. ನನ್ನ ಹತ್ರ ಪದಾರ್ಥ ತಂದಾಕಿ ನಾನು ಭಗವತಿಯ ದಾಸನಾಗಿ ಕೆಲಸ ಮಾಡ್ತೇನೆ, ಅರ್ಚಕನಾಗಿ ಅಲ್ಲ, ಅವ್ರ ಸೇವಕನಾಗಿ ಕೆಲಸ ಮಾಡ್ತೇನೆ.
ಹ್ಮ್.
ಯಾಕೆಂತಂದ್ರೆ ಪ್ರತಿಯೊಬ್ಬರಿಗೂ ಹೇಳ್ತಾ ಇರ್ತೀವಿ, ದುಡ್ಡು ಇಸ್ಕೊಂಡ್ರೆ ಮಾಡ್ತಾರೋ ಇಲ್ಲೋ ಅನ್ನೋ ಸಂಶಯ ಇರುತ್ತೆ. ಹಾಗಾಗಿ ನೀವೇ ಮಾಡಿ, ಪ್ರತಿಯೊಬ್ಬರಿಗೂ ಹೇಳೋದಷ್ಟೇ, ನೀವೇ ನಿಂತು ಮಾಡಿ. ಯಾಕೆಂದ್ರೆ ಹೊಸ ದೇವಸ್ಥಾನ 100 ದೇವಸ್ಥಾನ ಕಟ್ಟಕ್ಕಿಂತ ಹಳೆ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಮಾಡಿದ್ರೆ ಸಪ್ತ ತಲ ವಂಶ 7 ತಲೆಮಾರು ಕಾಯುತ್ತಂತೆ. ಯಾಕೆಂದ್ರೆ ಎಲ್ಲ ಋಷಿ ಪರಂಪರೆಗಳೆಲ್ಲ ತಪಸ್ಸು ಮಾಡಿ ಪ್ರತಿಷ್ಠೆ ಮಾಡಿರುವಂತ ಜಾಗಗಳು ಸಾಧ್ಯ ಜಾಸ್ತಿ. ಹಾಗಾಗಿ ಇದೊಂದು ವಿಶೇಷ. ಎಲ್ಲ ಒಂದೊಂದು ಕಂಬಕ್ಕೂ ಒಂದೊಂದು ಇತಿಹಾಸ ಇದೆ. ಮತ್ತೆ ನೀವು ಇನ್ನೂ ಒಂದು ನೋಡ್ಬೋದು, ಅಲ್ಲಿ ಸ್ವಾಮಿಯ ಮೇಲ್ಛಾವಣಿಯಲ್ಲಿ ಎರಡು ಮತ್ಸ್ಯ
ಈ ಕಂಚಿಯಲ್ಲಿ ಯಾವ ತರ ಅಲ್ಲಿ ಇದೆಯೋ ಅದೇ ತರ ಇಲ್ಲಿ ಮತ್ಸ್ಯಕನ್ಯೆಗಳು ಎರಡು ಮೀನುಗಳಿದೆ.
ಹ್ಮ್. ಹ್ಮ್.
ಅದರ ಅಡಿಯಿಂದ ನಮ್ಮ ಈಜು ಮಾಡಬೇಕಾದ್ರೆ ಯಾವುದೇ ಜೀವನದಲ್ಲಿ ಯಾವುದೇ ರೀತಿಯಲ್ಲಿ ಕಷ್ಟಗಳಿದ್ರೂ ನೀರಿನಲ್ಲಿ ಮೀನು ಈಜು ಹೊಡಿಬೇಕಾದ್ರೆ ಯಾವ ತರ ಸರಾಗವಾಗಿ ಈಜುಕೊಂಡು ಹೋಗ್ತಾ ಇರುತ್ತೋ ನಮ್ಮ ಅದರ ಅಡಿಗೆ ಹೋದಾಗ ನಮ್ಮ ಕಷ್ಟಗಳೆಲ್ಲ ಅದೇ ಪರಿಹಾರ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಇತಿಹಾಸ ಇದೆ. ದೇವಸ್ಥಾನಕ್ಕೆ ಬರ್ತಾ ಇರ್ತಾರೆ, ಎಲ್ಲ ಮುಳ್ಳಿನ ತುದಿ ಮೇಲಿಂದ ಬರ್ತಾರೆ.
ಹ್ಮ್.
ಭಗವಂತ ಹೇಗಿದ್ದಾನೆ ನೋಡ್ಬೇಕು, ಒಂದು 5 ನಿಮಿಷ ನೋಡ್ಬೇಕು ಅವಳನ್ನ ಹೆಂಗಿದ್ದಾಳೆ, ಅವ್ರು ಏನ್ ಮಾಡ್ತಾರೆ, ಅವ್ರು ಯಾವ ಆವರಣದಲ್ಲಿದೆ, ಯಾವ ಭಂಗಿಯಲ್ಲಿದ್ದಾಳೆ, ದರ್ಶನ ಮಾಡಬೇಕು.
ಹ್ಮ್.
ನಾನು ಹೋಗಿದ್ದೆ ಕ್ಷಣಾಂಬಿಕಾಗೆ ಅಲ್ಲ, ಒಂದು 5 ನಿಮಿಷ ನಿಂತ್ಕೊಂಡು ಅವಳು ಹೇಗಿದೆ ವರ್ಣನೆ ಮಾಡಬೇಕು.
ಹ್ಮ್.
ನಾನು ಹೋಗಿದ್ದೆ, ಬೇಗ ಬೇಗ ಅರ್ಜೆಂಟ್ ಹೋಗಬೇಕು, ಇನ್ನೊಂದು ಬಸ್ ಇನ್ನೊಂದು ದೇವಸ್ಥಾನಕ್ಕೆ, ಪ್ರತಿ ಒಂದು 5 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಒಂದು 10 ನಿಮಿಷ ಅವಳು ಧ್ಯಾನ ಮಾಡಿ.
ಹೌದು. ಹ್ಮ್.
ಎಲ್ಲೆಲ್ಲೋ ಟೈಮ್ ವೇಸ್ಟ್ ಮಾಡ್ತಿರ್ತೀರಿ, ಇಲ್ಲೊಂದು 10 ನಿಮಿಷ ನಿಂತ್ಕೊಂಡ್ರೆ ಏನು ಸಮಯ ವೇಸ್ಟ್ ಆಗಲ್ಲ.
ಕ್ಷಣದಲ್ಲಿ ವರ ಬೇಕು ಅಂತ ಅಂದ್ರೆ ನಾವು ಅಟ್ಲೀಸ್ಟ್ ಒಂದು 5 ನಿಮಿಷನಾರು ಕೂತು ಧ್ಯಾನ ಮಾಡ್ಬೇಕು ನೀವು.
ಧ್ಯಾನ ಮಾಡೋ ಸ್ಥಳಕ್ಕೆ ಹೋಗ್ಬೇಕಾದ್ರೆ ಪಾಪ ನಿಮಗೂ ಅನಿವಾರ್ಯ, ಆದ್ರೆ ಬಂದಿರೋದು ಉದ್ದೇಶವಾಗಿ ಅದಕ್ಕಾಗಿ ಬಂದಿದ್ದಾಗ ಒಂದು 10 ನಿಮಿಷ ಏನು ತೊಂದರೆ ಇಲ್ಲ ಅಂತ ನಾವು ಭಾವನೆ ಅಷ್ಟೇ, ಏನಿಲ್ಲ.
ಹ್ಮ್. ಆಮೇಲೆ ಮತ್ತೆ ಅಲ್ಲಿ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಹೋದಾಗ
ಮತ್ತೆ ಇನ್ನೊಂದೇನಂತಂದ್ರೆ, ಇಲ್ಲಿ ಶ್ರೀರಂಗಪಟ್ಟಣಕ್ಕೆ ಬಂದ್ವಿ, ಕ್ಷಣಾಂಬಿಕಾಗ ಹೋಗಿದ್ವಿ, ಅದಾದ ನಂತರ ಅಲ್ಲಿ ನೋಡಿದ ಮೇಲೆ ನಿಮ್ಮ ಮನೆಗೆ ಒಂದು 10 ನಿಮಿಷನೂ ನೋಡದೇ ಇದ್ರೆ ನಿಮ್ಮ ಮನೆಗೆ ಹೋದ್ಮೇಲೆ ಅವಳು ಏನು ಕಾಣ್ತಾಳೆ ನಿಮಗೆ?
ಹಾ. ಹಾ. ಹೌದು.
ನಾವು ಅಷ್ಟೊಂದು ಏಕಾಂತವಾಗಿ ದಿವ್ಯಜ್ಞಾನ ಹೊಂದಿರಲ್ಲ ನಾವು.
ಹ್ಮ್.
ಹಾಗಾಗಿ ಕಣ್ಣು ತುಂಬ ನೋಡಿಕೊಂಡು ನಿಮ್ಮ ಮನೆಗೆ ಹೋದಾಗ ಕಣ್ಣು ಮುಚ್ಚಿದ ತಕ್ಷಣ ಅವಳು ಕಾಣಬೇಕು ನಮಗೆ.
ಹೌದು.
ಈಗ ಈ ಕ್ಷಣಕ್ಕೆ ಇಷ್ಟು ಜನ ಬಂದೋದ್ರಲ್ಲ, ಆಚೆ ಬಂದು ಕೇಳಿ ಹೇಗಿದ್ದಾಳೆ ಅವಳು, ಯಾವ ಆವರಣದಲ್ಲಿದ್ದು, ಅವಳು ಯಾವ ಬಟ್ಟೆ ಉಟ್ಕೊಂಡು ಯಾವ ವಸ್ತ್ರ ಹಾಕೊಂಡಿದ್ದು ಕೇಳಿ ಮರ್ತೋದು ನಮ್ಗೆ ಗೊತ್ತಿಲ್ಲ ಅಂತಾರೆ.
ಹ್ಮ್. ಹ್ಮ್. ಲಾಸ್ಟ್ ಟೈಮ್ ಆಕ್ಚುಲಿ ನೀವು ಹಸಿರು ಸೀರೆನಲ್ಲಿ ಕೂರ್ಸಿರೋ ತರ ಒಂದು ಕಾಲ್ ಮೇಲಿಂದ ತುಂಬಾ ಚೆನ್ನಾಗಿತ್ತು ಅಲಂಕಾರ. ಇವಾಗ್ಲೂ ನನ್ಗೆ ಅದೆಷ್ಟು ಚೆನ್ನಾಗಿತ್ತು ಸ್ಯಾರಿನಲ್ಲಿ ಫಸ್ಟ್ ಟೈಮ್ ನೋಡಿದ್ದು ಅಂತ ಅನಿಸ್ತು. ಬಟ್ ಈ ಸರಿ ಇನ್ನೂ ಚೆನ್ನಾಗಿದೆ, ಒಂದ್ ರೀತಿ ಡಬಲ್ ಸ್ಯಾರಿ ಕಲರ್ ಅಲ್ಲಿ ಬಂದಿರೋ ತರ ಚೆನ್ನಾಗಿತ್ತು.
ಹೌದೌದೌದು ಹೌದೌದು. ಇದೆಲ್ಲ ದರ್ಶನ ಮಾಡಿ.
ಹ್ಮ್.
ನೀವು ದೇವಸ್ಥಾನಕ್ಕೆ ಬಂದ ತಕ್ಷಣ ಎಲ್ಲರೂ ಏನೋ ಕಮರ್ಷಿಯಲ್ ಅನ್ಕೋಬಿಡಿ, ಭಕ್ತಿಯಿಂದ ಬನ್ನಿ. ನಮ್ಮಲ್ಲಿ ಯಾವ ಕಮರ್ಷಿಯಲ್ಲೂ ಇರಲ್ಲ. ಭಗವಂತ ಒಬ್ಬನ ಪ್ರೀತಿಯಿಂದ ನೋಡಿ ಅಷ್ಟೇ. ಯಾವ ಅರ್ಚಕನೂ ಇಲ್ಲೆಲ್ಲೂ ಕಮರ್ಷಿಯಲ್ ಇರಲ್ಲ.
ಹೌದು, ನಿಜ. Thank you so much, ಚೆನ್ನಾಗಿ ಹೇಳ್ಕೊಟ್ರಿ.
ನಮ್ಮಲ್ಲಿ ಯಾವ ಕಮರ್ಷಿಯಲ್ಲೂ ಇರಲ್ಲ. ಭಗವಂತ ಒಬ್ಬನ ಪ್ರೀತಿಯಿಂದ ನೋಡಿ ಅಷ್ಟೇ. ಯಾವ ಅರ್ಚಕನೂ ಇಲ್ಲೆಲ್ಲೂ ಕಮರ್ಷಿಯಲ್ ಇರಲ್ಲ.
ಹೌದು, ನಿಜ. Thank you so much, ಚೆನ್ನಾಗಿ ಹೇಳ್ಕೊಟ್ರಿ.
ಇಲ್ಲಿ ತನಕ ನಮಗೆ ರಾಘವೇಂದ್ರ ಶಾಸ್ತ್ರಿಗಳು ಈ ದೇವಾಲಯದ ವಿಶೇಷತೆಯನ್ನು ಕುರಿತು ಬಹಳ ವಿವರವಾಗಿ ತಿಳಿಸ್ಕೊಟ್ರು. ನನಗಂತೂ ತುಂಬಾ ಖುಷಿಯಾಯಿತು. ಈಗ ನಾನು ಪಕ್ಕದಲ್ಲೇ ಇದ್ದ ಶ್ರೀ ಜ್ಯೋತಿರ್ಮಹೇಶ್ವರ ದೇವಾಲಯಕ್ಕೆ ಬಂದಿದ್ದೀನಿ. ಈ ದೇವಾಲಯದಲ್ಲಿ ನಾವು ಮೈಸೂರು ಮಹಾರಾಜರು ಉಡುಗೊರೆಯಾಗಿ ನೀಡಿದ ದೇವರ ವಿಗ್ರಹಗಳನ್ನು ಕೂಡ ನೋಡ್ಬೋದು. ಈ ದೇವಾಲಯದ ಒಳಗಡೆ ಬಂದಾಗ ಒಂದು ಪಾಸಿಟಿವ್ ವೈಬ್ರೇಷನ್ ಅಂತೂ ಖಂಡಿತ ನಿಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಈಗ ನೀವು ನೋಡ್ತಾ ಇರೋದು ಉತ್ಸವ ಮೂರ್ತಿ. ಇಲ್ಲಿಂದ ನೀವು ಮುಂದೆ ಸಪ್ತಮಾತೃಕೆಯರ ವಿಗ್ರಹಗಳನ್ನು ಕೂಡ ನೋಡ್ಬೋದು. ನೀವು ದೇವಾಲಯದ ಒಳಗಡೆ ಬರಬೇಕಾದ್ರೆ ಮೇಲ್ಭಾಗದಲ್ಲಿ ಕಲ್ಲಿನಲ್ಲಿ ಮತ್ಸ್ಯ ಮೀನುಗಳನ್ನು ಕೆತ್ತಿರೋದನ್ನು ನೋಡ್ಬೋದು. ಅದರ ವಿಶೇಷತೆ ಏನು ಅನ್ನೋದನ್ನು ಸದ್ಯದಲ್ಲೇ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ನೀವು ಜ್ಯೋತಿರ್ಮಹೇಶ್ವರನ ದರ್ಶನ ಮಾಡಿ. ಜ್ಯೋತಿರ್ಮಹೇಶ್ವರ ಸ್ವಾಮಿಯ ದರ್ಶನ ಮಾಡೋದ್ರಿಂದ ನಿಮಗೆ ಕಾಶಿಗೋದಷ್ಟೇ ಪುಣ್ಯ ಕೂಡ ಸಿಗುತ್ತೆ.
ಈಗ.
ನಾನು ನಿಮಗೆ ದೇವಸ್ಥಾನದ ಒಳಗಡೆ ಬರಬೇಕಾದ್ರೆ ನಮಗೆ ಮೇಲ್ಭಾಗದಲ್ಲಿ ಕಾಣುವ ಮತ್ಸ್ಯ ಮೀನುಗಳ ಬಗ್ಗೆ ಹೇಳ್ತೀನಿ. ನೀರಿನಲ್ಲಿ ಮೀನುಗಳು ಸರಾಗವಾಗಿ ಈಜುವಂತೆ ನಾವು ಈ ಮತ್ಸ್ಯ ಮೀನುಗಳ ಕೆಳಗೆ ಹಾದು ಹೋದಾಗ ನಮ್ಮ ಸಕಲ ಕಷ್ಟ ಕಾರ್ಪಣ್ಯಗಳು ಕಳೆದು ನಾವು ಸರಾಗವಾಗಿ ಜೀವನದಲ್ಲಿ ಮುಂದೆ ಸಾಗ್ತೀವಿ ಅನ್ನೋದು ಇದರ ನಂಬಿಕೆಯಾಗಿದೆ. ಇಷ್ಟೆಲ್ಲ ವಿಶೇಷತೆ ಇರುವ ಈ ದೇವಾಲಯಕ್ಕೆ ಮಿಸ್ ಮಾಡದೆ ನೀವೆಲ್ಲ ವಿಸಿಟ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮನ್ನ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡ್ತೀನಿ. ಅಲ್ಲಿವರೆಗೆ take care, bye, good night, love you all. Thanks for watching. Please subscribe my channel Bhuviloka.